ಜತ್ತ ತಾಲೂಕಿನ ಬೆಳ್ಳೂರು ಗ್ರಾಮದ ಯುವಕ ಪೀರು ಕೋಳಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಿಗೆ ರಕ್ತದಲ್ಲಿ ಕನ್ನಡ ಭಾಷೆಯಲ್ಲಿ ಪತ್ರ ಬರೆಯುವ ಮೂಲಕ ಕನ್ನಡದ ಪ್ರೇಮವನ್ನ ಮೆರೆದಿದ್ದಾನೆ. ಮಹಾರಾಷ್ಟ್ರದ ಡಿಸಿಎಂ, ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ದೇವೇಂದ್ರ ಫಡ್ನವೀಸ್ ಅವರಿಗೆ ಪೀರು ಕೋಳಿ ರಕ್ತದಲ್ಲಿ ಮನವಿ ಪತ್ರ ಬರೆದಿದ್ದು, ಮಹಾರಾಷ್ಟ್ರದ ರಾಜ್ಯದಲ್ಲಿ ನಡೆಯಲಿರುವ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ನೆಚ್ಚಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ಗೆ ಬಿಜೆಪಿ ಟಿಕೆಟ್ ನೀಡುವಂತೆ ಪತ್ರದಲ್ಲಿ ಮನವಿ ಮಾಡಿದ್ದಾನೆ.
ನಾನು ಪೀರುಕೋಳಿ, ಭಾರತೀಯ ಜನತಾ ಪಕ್ಷದ ಜತ್ ವಿಧಾನಸಭಾ ನಿವಡ್ಣೂಕ್ ಪ್ರಮುಖರಾದಂಥ ನಮ್ಮ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರ ಜತ್ ವಿಧಾನಸಭಾ ಉಮೇದುವಾರಿ ಸಲುವಾಗಿ ನಾನು ಇವತ್ತು ನನ್ನ ರಕ್ತದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಬಾವನ್ಕುಳೆ ಸಾಹೇಬರು, ಅದೇ ರೀತಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ದೇವೇಂದ್ರ ಫಡ್ನವೀಸ್ ಸಾಹೇಬರು, ಈ ಇಬ್ಬರು ನಾಯಕರಿಗೆ ನಾನು ಒಂದು ನನ್ನ ರಕ್ತದಿಂದ ಪತ್ರವನ್ನು ಬರಿತಾ ಇದ್ದೇನೆ. ಈ ಪತ್ರ ಬರೆಯೋ ಕಾರಣ ನಮ್ಮ ನಾಯಕರು ಜತ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರಿಗೆ ಈ ಸಲ ಬರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆದ ಜತ್ ವಿಧಾನಸಭೆ ಉಮೇದುವಾರಿ ಸಿಗಬೇಕಾಗಿ, ಅದೇ ರೀತಿ ಇವರು ಹಿಂದೆ ಶಿಕ್ಷಣ ವ ಆರೋಗ್ಯ ಸಭಾಪತಿಯಾಗಿ ತಮ್ಮಲ್ಲಿ ಜತ್ ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮ ಅವರು ಒಳ್ಳೆ ರೀತಿ ಮಾಡುತ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದೆ ಆದ್ರೂ ಈ ಜತ್ ತಾಲೂಕಿನ ವಿಕಾಸ ಸಲುವಾಗಿ ಜತ್ತಿನ ಒಂದು ಹೆಮ್ಮೆಯ ಪುತ್ರ ಆದಂಥ ನಮ್ಮ ನಾ ಜತ್ ಜತ್ ತಾಲೂಕಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರಿಗೆ ಭಾರತೀಯ ಜನತಾ ಪಕ್ಷದ ಮಹಾಯುತಿ ಸರ್ಕಾರದ ಕಡೆಯಿಂದ ಜತ್ ವಿಧಾನಸಭಾ ನಿವಡ್ಣೂಕ್ ಪ್ರಮುಖ ಆದಂಥ ರವಿ ಪಾಟೀಲ್ ಅವರಿಗೆ ಜತ್ತಿನ ಎಮ್ ಎಲ್ ಎ ಅಂತ ಮಾಡೋಕೆ ಈ ಎಮ್ ಎಲ್ ಎ ಆಗ್ಬೇಕಂತ ನನ್ನೊಂದು ವಿನಂತಿ ಐತಿ. ಆ ವಿನಂತಿ ಸಲುವಾಗಿ ನಾನು ಈ ರಕ್ತದಿಂದ ಪತ್ರ ಬರೆದು ಕೆಲವು ದಿನದಲ್ಲಿ ಪತ್ರವನ್ನು ಅವ್ರ ಕೈಗೆ ತಲುಪಿಸಿ ನಾನು ಅವ್ರಿಗೆ ನನ್ನ ಮನವಿ ಮಾಡ್ ಮಾಡಲಿದ್ದೀನಿ.
ಜತ್ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮನಗೌಡ ರವಿ ಪಾಟೀಲ್ಗೆ ಬಿಜೆಪಿ ಪಕ್ಷದ ಟಿಕೆಟ್ ನೀಡುವಂತೆ ಪತ್ರದಲ್ಲಿ ಪೀರು ಕೋಳಿ ಬರೆದಿದ್ದಾನೆ. ಈತ ತಮ್ಮನಗೌಡ ರವಿ ಪಾಟೀಲ್ ದೊಡ್ಡ ಅಭಿಮಾನಿ ಆಗಿದ್ದಾನೆ. Rajashekhar Hiremath, K N N Kannada, Belagavi.